ಇದರ ಪ್ರತಿಷ್ಠಿತ ಹೋಟೆಲ್ ಮೌರ್ಯ ಸಭಾಂಗಣ, ಗಾಂಧಿನಗರ, ಬೆಂಗಳೂರಲ್ಲಿ ಒಂದು ಯಶಸ್ವಿ ಮಟ್ಟದಲ್ಲಿ ಸಭೆ ನಡೆಸಿದ ಸಭೆಯ ಮುಖ್ಯ ಉದ್ದೇಶ ಹೇಳಿ ಸರ್.
ನಮಸ್ಕಾರ. ಇವತ್ತಿನ ಸಭೆ ಬಂದು ನಮ್ಮ ಕಾಂಗ್ರೆಸ್ ಪಕ್ಷದ ಕೇಂದ್ರ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಚಾರ ಸಮಿತಿ, ಅದರ ನೂತನವಾದ ಅಧ್ಯಕ್ಷನಾಗಿ ನನ್ನ ನೇಮಕಗೊಂಡಿದ್ದೆ. ಅದರ ಸಲುವಾಗಿ ನನ್ನ ಜೊತೆಯಲ್ಲಿ ಪದಾಧಿಕಾರಿಗಳನ್ನು ನೇಮಿಸಿ ಪದಾಧಿಕಾರಿಗಳಿಗೆ ಇವತ್ತಿನ ದಿವಸ ಪದಗ್ರಹಣ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಒಂದು ಕಡೆಗೆ ಜೊತೆಯಲ್ಲಿ ಈ ವೋಟ್ ಚೋರಿ ವಿರುದ್ಧ ಒಂದು ಆಂದೋಲನ ಮತ್ತು ಅಭಿಯಾನವನ್ನು ಇವತ್ತಿನ ದಿವಸ ಇಡೀ ದೇಶದಲ್ಲಿ ನಡೀತಾ ಇದೆ. ಅದರ ಸಲುವಾಗಿ ನಾವು ಕೂಡ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಒಂದು ಸಹಿ ಸಂಗ್ರಹ ಮಾಡಿ ಅಭಿಯಾನವನ್ನು ಇವತ್ತು ನಾವು ಇಲ್ಲಿ ಉದ್ಘಾಟನೆ ಮಾಡಿದ್ವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ನಂದಕುಮಾರ್ ಅಂತ, ಕೆಪಿಸಿಸಿ ಉಪಾಧ್ಯಕ್ಷರು ಆರ್ ವಿ ವೆಂಕಟೇಶ್ ಅಂತ, ಮತ್ತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಮನೋಹರ್ ಅವರು, ಮತ್ತು ಜಲಜಾ ನಾಯಕ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಂಸದರಾದ ಡಾಕ್ಟರ್ ಎಲ್ ಹನುಮಂತಯ್ಯನವರು, ಮತ್ತು ಇನ್ನೂ ಅನೇಕ, ಮುಖ್ಯವಾಗಿ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆಯವರು, ಮಾಜಿ ಮಂತ್ರಿಗಳು, ಮಾಜಿ ಸಂಸದರು, ಅವರು ಬಂದು ಅಧ್ಯಕ್ಷ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತ ಮುಂಚೂಣಿ ಘಟಕಗಳು, ಬೇರೆ ಬೇರೆ ಘಟಕಗಳಿದೆ ನಮ್ಮ ಪಕ್ಷದಲ್ಲಿ, ಎಲ್ಲ ಘಟಕದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಬಂದು ಇವತ್ತು ಶುಭ ಹಾರೈಸಿದ್ರು. ನಮಗೆಲ್ಲರಿಗೂ ಒಂದು ಹುಮ್ಮಸ್ಸು ಉತ್ಸಾಹವನ್ನು ಕೊಟ್ಟು ಇವತ್ತು ದಿವಸ ಈ ಒಂದು ಹುರುಪನ್ನು ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಅರ್ಪಣೆ ಮಾಡ್ತಾರೆ.
ಸರ್, ಇದು ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇರೋ, ಒಳ್ಳೇದಾಗ್ತಾ ಇರೋ ಒಂದು ಬೇರೆ ಪಕ್ಷದ ಬಗ್ಗೆ ನಾವು ನೆಗೆಟಿವ್ ತುಚ್ಛವಾಗಿ ಮಾತಾಡೋದು ಸರ್. ಇದೇನಂದ್ರೆ ಇವರು ಬಹಳಷ್ಟು ಪ್ರಚಾರಕ್ಕೋಸ್ಕರನೇ ಅಳವಡಿಸ್ಕೊಂಡಿದ್ದಾರೆ ಅಂತ ತುಂಬಾ ಗಣ್ಯ ವ್ಯಕ್ತಿಗಳು, ಮೇಧಾವಿಗಳು ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು
ಬೇರೆ ಪಕ್ಷದ
ಅಲ್ಲ ಸರ್, ಇದೆಲ್ಲ ಒಂದು ಪ್ರಚಾರಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಅದು ರಾಜಕೀಯವಾಗಿ ಎಲ್ಲರೂ ಪ್ರಚಾರ ಮಾಡಲೇಬೇಕಾಗತ್ತೆ, ಅನಿವಾರ್ಯ ಅದು. ಯಾವ ಪಕ್ಷ, ನಮ್ಮ ಪಕ್ಷ ಅಂತ ಇಲ್ಲ, ಬೇರೆ ಎಲ್ಲ ಪಕ್ಷವೂ ಕೂಡ ಅವರವ್ರ ಪ್ರಚಾರಕ್ಕೆ ಅವರವರು ಮಾಡಲೇಬೇಕಾಗ್ತದೆ. ಇಲ್ಲಾಂದ್ರೆ ಮನೇಲಿ ಕೂತಿದ್ರೆ ಆಗುತ್ತೆ? ಪ್ರಚಾರ ಮಾಡಲೇಬೇಕಾಗ್ತದೆ. ನಮ್ಮ ಪಕ್ಷ ಬೆಳಿಬೇಕು, ಪಕ್ಷ ಉಳಿಬೇಕು, ಪಕ್ಷದ ನಾಯಕರುಗಳು ಬೆಳಿಬೇಕು ಅಂತಂದ್ರೆ ಬೇರೆ ಬೇರೆ ನ್ಯೂನತೆಗಳು ಇದನ್ನ ನಾವು ಅದನ್ನು ಎತ್ತಿ ಹಿಡಿದು ಬೇರೆ ವಿರೋಧ ಪಕ್ಷಗಳದ ಅವ್ರೇನು ತಪ್ಪು ನೆಪ್ಪುಗಳು ನಡೀತಾ ಇದೆ, ಅದು ಅನ್ಯಾಯ ವಿರುದ್ಧವಾಗಿ ನಾವು ಪ್ರಚಾರ ತಗೊಳ್ಳೇಬೇಕಾಗ್ತದಲ್ವ? ಅದು ಮುಖಾಂತರ ಅದು ಸರ್ವೇ ಸಾಮಾನ್ಯ ಅಲ್ವಾ?
ಸರ್, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು, ಮನೋಹರ್ ಸರ್ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಒಂದು 39 ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷನ ಸ್ಥಾನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನು ಇಷ್ಟಪಡ್ತೀರಾ ಸರ್?
ಅದ್ರ ಬಗ್ಗೆ ಹೈಕಮಾಂಡ್ ದೊಡ್ಡ ದೊಡ್ಡ ಮನುಷ್ಯರು ಮಾತಾಡ್ಬೇಕು, ನಮ್ಮಂತ ಸಣ್ಣ ಸಣ್ಣವ್ರು ಮಾತಾಡೋದಿಲ್ಲ. ಆದ್ರೂ ಕೂಡ ಕಾರ್ಯಕರ್ತರಿಗೆ ಒಂದು 30ರಿಂದ 40 ಜನಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರೆಲ್ಲ ಆಗಿರೋದು ಒಂದು ಸಂತೋಷದ ವಿಚಾರವೇ. ಅದು ಪಕ್ಷಕ್ಕೆ ಹಲವಾರು ವರ್ಷಾನುಗಟ್ಟಲೆ ದಶಕ ದಶಕಗಳಿಂದ ದುಡಿದಿರ್ತಕ್ಕಂಥ ಕಾರ್ಯಕರ್ತರು ಗುರುತಿಸಿಕೊಡುವುದು ಶ್ಲಾಘನೀಯವಾದ ವಿಚಾರವೇ. ಇನ್ನೂ ಕೂಡ ಕಾರ್ಯಕರ್ತರಿಗೂ ಅವಕಾಶ ವಂಚಿತರು ಬೇಕಾದಷ್ಟು ಇದ್ದಾರೆ. ಅವ್ರಿಗೆಲ್ಲ ಕೂಡ ಅವಕಾಶ ಸಿಗ್ಬೇಕನ್ನೋದು ನಮ್ಮ ಆಶಯ.
ಸರ್, ಕೆಲವೊಂದಷ್ಟು ಕಾರ್ಯಕರ್ತರು ಬಹಳಷ್ಟು ತಾವೆಲ್ಲ 35 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ನಮಗೂ ಒಂದು ಅವಕಾಶ ಕೊಟ್ಟಿದ್ರೆ ನಾವು ಒಂದು ಸಾಧನೆ ಮಾಡಿ ತೋರಿಸ್ತಾ ಇದೀವಿ. ಸ್ವಲ್ಪ ಕೆಲವೊಂದು ಕಾರ್ಯಕರ್ತರು ನಿರಾಸೆಯಲ್ಲಿದ್ದಾರೆ.
ನಿಜ ವಾಸ್ತವ. ಯಾಕಂದ್ರೆ ಎಲ್ರಿಗೂ ಎಲ್ಲಾನು ಎಲ್ಲ ಒದಗಿಸೋಕ್ಕೂ ಆಗೋದಿಲ್ಲ, ಎಲ್ಲ ಎಲ್ಲ ಕೂಡ ಸೀಮಿತವಾಗಿರ್ತದೆ. ಆದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷದವರು 40-30 ವರ್ಷ ಕೂಡ ಸಹನೆಯಿಂದ, ತಾಳ್ಮೆಯಿಂದ, ಅಭಿಲಾಷೆಯಿಂದ ಬರ್ತಕ್ಕೆ ಎದುರು ನೋಡಿಕೊಂಡು ಇಂದಲ್ಲ ನಾಳೆ ನಮ್ಮ ಬಾಗಿಲಿಗೆ ಬಂದು ಸಿಗ್ತದೆ, ನಮಗೆ ಭಾಗ್ಯ ಸಿಗ್ತದೆ ಅಂತ ಒಂದು ನಂಬಿಕೆ ಮೇಲೇನೆ ಸಹಸಾರು ಸಹಸಾರು ಕಾರ್ಯಕರ್ತರು ಯಾವುದೇ ಲಾಭ ಎದುರು ನೋಡದೆ ಇನ್ನೂ ಕೂಡ ಪಕ್ಷದ ನಿಷ್ಠೆ ಪ್ರಾಮಾಣಿಕತೆಯಿಂದ ಇದ್ದಾರೆ.
ಸರ್, ಕಡೆ ಒಂದೇ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ಸರ್. ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ಸರ್. ಈಗೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ತಮ್ಮದೆಲ್ಲ ಒಂದು ಎಫರ್ಟ್ ಹಾಕಿ ಬಡವರಿಗೋಸ್ಕರ ಒಂದು ಐದು ಯೋಜನೆಗಳು ತಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿದ್ದಾರೆ ಸರ್. ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಪಕ್ಷ ಅಂತ ಇಲ್ದಿರ 96,000 ಕೋಟಿ ಮೀಸಲಾತಿ ಎಲ್ಲ ಪ್ರತಿಯೊಂದು ರೂಪಾಯಿನೂ 96,000 ಕೋಟಿ ಬಡವರಿಗೆ ತಲುಪ್ತಾ ಇದೆ. ತಮ್ಮ ಅನುಭವ ಏನ್ ಅನ್ಸುತ್ತೆ ಸರ್ ಒಂದು ಐದು ಗ್ಯಾರಂಟಿ ಬಗ್ಗೆ?
ಐದು ಗ್ಯಾರಂಟಿ ಬಗ್ಗೆ ಯಾರು ಏನು ಒಂದು ಸಣ್ಣ ಮಾತು ಹೇಳಕ್ಕೂ ಬರೋದಿಲ್ಲ. ಎಲ್ಲ ಇಡೀ ರಾಷ್ಟ್ರದಲ್ಲಿ, ಇಡೀ ಪ್ರಪಂಚದಲ್ಲಿ ಏನ್ ನಾವು ಈಗ ಈ ಇದು ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ವಲ್ಲ, ಇದು ಎಲ್ಲೂ ಕೂಡ ನಡೆದಿಲ್ಲ ಇಂಥದ್ದು. ಇದು ಒಂದು ಮಾದರಿ ಅಂತ, ಪವಾಡ ಅಂತ ಕೂಡ ನಾವು ಹೇಳ್ಬೋದು. ಇದು ಇಷ್ಟೆಲ್ಲ ದೊಡ್ಡ ಮತ್ತು ಬಜೆಟ್ ಹಣವನ್ನ ಗ್ಯಾರಂಟಿಗೆ ಇಟ್ಟು ಕೂಡ ಸರ್ಕಾರದ ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿಲ್ಲ. ಮತ್ತೆ ಎಲ್ಲೂ ಕೂಡ ಇದಕ್ಕೆ ತೊಂದರೆ ಆಗುವಂಥದ್ದು, ದಿವಾಳಿತನವಾಗುವಂಥದ್ದು ಆಗುವಂಥದ್ದು ಒಂದು ಪರಿಸ್ಥಿತಿಯಲ್ಲಿ ಭಾರಿ ಮುತುವರ್ಜಿ ವಹಿಸ್ಕೊಂಡು ಮುಕ್ತಿ ನಮ್ಮ ಎಂಥದ್ದು ಪ್ರಮುಖ ಇದು ಖಾತೆ ವಹಿಸ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಆರ್ಥಿಕ ತಜ್ಞರಾಗಿ ಇವತ್ತಿನ ದಿವಸ ಎಷ್ಟೇ ಸರಳವಾಗಿ ನೀಟಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಪ್ರಶಂಸೆ ವಿಚಾರವೇ. ಯಾರು ಹೇಳಿದ್ರು ಸುಮ್ಮನೆ ರಾಜಕೀಯಕ್ಕಾಗಿ ಏನಾದ್ರು ಯಾರಾದ್ರೂ ಮಾತಾಡ್ಬೋದು. ಆದ್ರೆ ಇಂಥ ದೊಡ್ಡ ಸಾಧನೆಗಳು ಮಾಡೋದು ಅಷ್ಟೊಂದು ಸುಲಭದ ಕಾರ್ಯ ಇಲ್ಲ. ನೈಪುಣ್ಯತೆ ಬೇಕು ಅದಕ್ಕೂ, ಆರ್ಥಿಕವಾದ ನೈಪುಣ್ಯತೆ ಬೇಕಾಗ್ತದೆ. ಅದು ನಮ್ಮ ಮುಖ್ಯಮಂತ್ರಿಗಳಲ್ಲಿ ಇದೆ. ಒಬ್ಬ ಅರ್ಥಶಾಸ್ತ್ರವಾಗಿ, ಆರ್ಥಿಕವಾಗಿ ಅವರು ಆ ನೈಪುಣ್ಯತೆಯನ್ನು ತೋರಿಸ್ತಾ ಇದ್ದಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್, ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ.